ಮೃತ ನವೀನ್ ಅವರ ತಾಯಿ ಮುತ್ತಮ್ಮ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಅಮ್ಮ. ನಿಜಕ್ಕೂ ಕೂಡ ತಮ್ಮ ನೋವಿನಲ್ಲಿ ಭಾಗಿಯಾಗೋದಕ್ಕೆ ಅಂತಲೇ ಇವತ್ತು ನಟ ಯಶ್ ಅವರು ಬಂದರು. ಏನ್ ಹೇಳಿದ್ರು, ಆ ಕ್ಷಣ ಹೇಗಿತ್ತು?
ಏನು ಹೇಳಿದ್ರಂತಮ್ಮ?
ಇಲ್ಲಿ ಹೇಳ್ರಿ,
ಏನು ಹೇಳಿದ್ರಮ್ಮ ಅವರು? ಏನೇನು? ಓಕೆ ಅಮ್ಮ, ಅಕ್ಕ ನೀವು ಅಕ್ಕ ನೀವು ನಾವು ಅವ್ರ ತಂಗಿ ಆಗ್ಬೇಕು, ಸಿಸ್ಟರ್ ಆಗ್ಬೇಕು,
ಹಲೋ ಹಲೋ
ನವೀನ್ ಅವರ ಸಹೋದರಿ ಈಗ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ.
ನಾವು ಅವ್ರ ತಂಗಿ ಆಗ್ಬೇಕಂತ.
ಅಮ್ಮ ನಮಸ್ತೆ.
ಸೋ ಚಿಕ್
ಯಶ್ ಅವರು ಮನೆಗೆ ಬಂದರು, ಏನ್ ಹೇಳಿದ್ರು, ಯಾವ ರೀತಿ ಸಾಂತ್ವನ ಮಾಡಿದ್ರು, ಭರವಸೆ ಏನ್ ಕೊಟ್ರು?
ನಮಸ್ತೆ ಹೇಳಿದ್ರು ಮೇಡಮ್.
ಹ್ಮ್
ನಾವು ಹೇಳಿದ್ವಿ ಮೇಡಮ್, ಸರ ನಿಮ್ಮ ಅಭಿಮಾನಿ ಈ ಥರ ಈ ಪತೆ ಘಟನೆ ಮಾಡ್ಕ್ಯಾನ ಸರ, ಏನ್ ಮಾಡನ್ರಿ ಸರ, ಬ್ಯಾನರ್ ಹಾಕಕ್ ಹೋಗಿ ಹಿಂಗ್ ಮಾಡ್ಕ್ಯಾನನ್ರಿ ಸರ, ಕರೆಂಟ್ ಹಿಡ್ದು. ಇದಕ್ಕೇನ್ರಿ ಸರ, ನಮ್ಮ ಮನೆ ನಡ್ಸವ್ನ ಅವನ ರೀ ಸರ, ಅವನ ಹೋಗಿದ್ಮೇಲೆ ನಮ್ಮದು ಏನೈತ್ರಿ ಸರ ಅಂದೀವ್ರಿ ಸರ. ಹೌದಮ್ಮ, ನಿಮ್ಮ ನಿಮ್ಮ ಮಗ ಅಲ್ಲಮ್ಮ, ನಮ್ಮ ಮನೆಯಲ್ಲಿ ಒಬ್ಬ ಅವನು, ನಮಗೂ ದುಃಖ ಇದೆ ಅಮ್ಮ. ಆರ್ ನಾ ಆದ್ರೆ ಅವ್ರನ್ನ ಮಾ ಹಂಗೆ ಮಾಡ್ಕೆ ಅಂತಂದು ಹೇಳಕ್ಕಾಗಲ್ಲಮ್ಮ. ನಾವು ಹುಚ್ಚು ಹುಚ್ಚು ಅಭಿಮಾನಿ ಅಮ್ಮ ಅವರು ಅವರು ಹುಚ್ಚು ಹುಚ್ಚು ಮಾಡಕ್ಕೆ ಹೋಗಿ ಹಂಗೆ ಮಾಡ್ಕೊಂತಾರಮ್ಮ. ನಾವೇನು ಮಾಡೋಣಮ್ಮ, ನಿಮ್ಗೆ ಪರಿಹಾರ ನೀಡ್ತಾನೆಮ್ಮ, ತಾಯಂದ್ರೆ ಚೆನ್ನಾಗಿ ನೋಡ್ಕೆ ಅಂತಂದು ಹೇಳಿದ್ರಮ್ಮ. ಎಲ್ಲ ಹೇಳಿದ್ರಿ ಸರ. ಸರ್ ಹೇಳಿ ಹೋದ್ರಿ.
ಹ್ಮ್ ಹ್ಮ್ ಅಲ್ಲ, ಈ ಈ ಸಂದರ್ಭದಲ್ಲಿ ಯಶ್ ಅವ್ರ ಮನೆಗೆ ಬಂದರು, ನಿಮ್ಮ ನೋವಿನಲ್ಲಿ ಅವರು ಕೂಡ ಭಾಗಿಯಾದರು. ನಿಜಕ್ಕೂ ಕೂಡ ಈ ರೀತಿ ಯುವಕರು ಹುಚ್ಚಾಟ ಮೆರೆಯೋದ್ರಿಂದ ಅವ್ರ ಕುಟುಂಬಸ್ಥರೇ ಅಲ್ವಾ ಇದನ್ನು ಅನುಭವಿಸೋದು? ಆ ನೋವು ತಂದೆ ತಾಯಂದ್ರಿಗೆ, ಸಹೋದರ ಸಹೋದರಿಯರಿಗೆ ಅಲ್ವಾ?
ಹೌದು ಸ ಅವ್ರು ಮೇಡಮ್, ನಾವು ಗೊತ್ತಿದ್ದಿದ್ದಿಲ್ಲ ಮೇಡಮ್, ಅವ ಅಲ್ಲಿ ಬ್ಯಾನರ್ ಹಾಕಕ್ಕೆ ಹೋಗ್ಕಾನ ಅನ್ನೋದು ಗೊತ್ತಿದ್ದಿದ್ರೆ ನಾವು ತಡಿತಿದ್ವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮಗೆ ಗೊತ್ತಿಲ್ಲ ಮೇಡಮ್, ಅವ್ರು ರಾತ್ರಿ ಹನ್ನೆರಡು ಗಂಟೆ ಸುಮಾರು ಹೋಗಿ ಇದನ್ನ ಮಾಡ್ಕೊಂಡಾರ ಮೇಡಮ್.
ಹ್ಮ್ ಅಲ್ಲೀಗ ಯಶ್ ಅಭಿಮಾನಿ ತಮ್ಮ ತಮ್ಮ
ನಮಗೆ ಗೊತ್ತಿದ್ರೆ ನಾವು ತಡಿತಿದ್ವಿ.
ಅಲ್ಲ ಯಶ್ ಅಭಿಮಾನಿ ತಮ್ಮ ತಮ್ಮ ಪ್ರತಿ ವರ್ಷವೂ ಕೂಡ ಬರ್ತ್ಡೇ ಬಂದಾಗ ಇದೇ ರೀತಿನ ಅವ್ರು ಕಟೌಟ್ ಕಟ್ಟೋದು, ಸೆಲೆಬ್ರೇಟ್ ಮಾಡೋದಾಗಿತ್ತು.
ಹಾಂ ಮೇಡಮ್, ಹೌದು ಹೌದು ಮೇಡಮ್, ಇದೇ ರೀತಿನ ಕಟ್ತಿದ್ರು ಮೇಡಮ್.
ಹ್ಮ್
ಈ ಸಲ ಆ ಕಟೌಟ್ ಬಿಟ್ಟು ಮುಂದಕ್ಕೆ ಕಟ್ಟಕ್ಕೆ ಹೋಗಿ ಮೇನ್ ಲೈನ್ಲಿಂತ್ರ ಹಿಂಗಾಗೈತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ವರ್ಷ ಕಟ್ಟಲ್ಲೇ ಕಟ್ಟಿದ್ರೆ ಏನಾಕಿದ್ದಿಲ್ಲ ಮೇಡಮ್. ಆ ಕಟೌಟ್ ಬಿಟ್ಟು ಮುಂದಕ್ಕೆ ಕಟ್ಟಕ್ಕೆ ಹೋಗ್ಯಾರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಸರ್ಪ್ರೈಸ್ ಕೊಡ್ಬೇಕಂತ ತಮ್ಮದ ಸರ್ಪ್ರೈಸ್ ಆಗಿ ಹೋತ್ ಮೇಡಮ್.
ನಿಜ ನಿಜ.
ಅಲ್ಲ, ಈಗ ನಿಮ್ಗೆ ಹೇಳಿ ಹೋಗಿದ್ನಾ?
ಹೌದು ಮೇಡಮ್.
ಊಟ ಮನೆಯಿಂದ ಊಟ ಮಾಡಿಕೊಂಡು ನಾವು ಹಿಂಗೆ ಸೆಲೆಬ್ರೇಟ್ ಮಾಡಬೇಕು, ಅದಕ್ಕೆ ಬ್ಯಾನರ್ ಕಟ್ಟಬೇಕು ಅಂತ ಹೇಳಿ ಹೋಗಿದ್ನಾ ನಿಮ್ಮ ತಮ್ಮ?
ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಹ್ಞೂ
ನಾವು ಅವ ಹೇಳಿದ್ರು ನಾವು ಹೇಳ್ತಿದ್ವಿ ಬ್ಯಾಡಪ್ಪ ಮಕ್ಕ ಅಂತಂದು ಹೇಳ್ತಿದ್ವಿ ರೀ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಮಗೆ ಹೇಳಿ ಅಲ್ಲ ಮೇಡಮ್, ಹೊರಗೆ ಮಕ್ಕೊಂಡಿದ್ದ, ಹೊರ್ಗೆ ಹೋಗ್ಬಿಟ್ಟಾನ ಮೇಡಮ್.
ಹ್ಞೂ
ನಮಗೆ ಗೊತ್ತನೇ ಇಲ್ಲ ಎಸ್ ಎಸ್ ಎಸ್ನವ್ರದ್ದು ಬರ್ತಡೇ ಐತೆ ಅನ್ನೋದು ಗೊತ್ತನೇ ಇಲ್ಲ ಮೇಡಮ್. ಅವ್ರವ್ರ ಒಳ ಒಳಗೆ ಫ್ರೆಂಡ್ಸ್ಗಳು ಮಾತಾಡ್ಕ್ಯಂದು ಅವ್ರು ವರ್ಷ ಮಾಡ್ತಿದ್ರಲ್ಲ ಹಂಗೆ ಮಾಡ್ಯಾರ ಮೇಡಮ್.
ಹ್ಞೂ ಎಷ್ಟು ಜನ ಇದ್ರು ಆ ಬ್ಯಾನರ್ ಕಟ್ಟಕ್ಕೆ ಹೋಗ ಹೋದ್ರಲ್ಲ ಹುಡುಗರು, ಎಷ್ಟು ಜನ ಇದ್ರು?
ಆರು ಜನ ಇದ್ದಾರೆ ಮೇಡಮ್.
ಆರು ಜನ, ಎಲ್ಲರೂ ಸ್ನೇಹಿತರೆ.
ಆರು ಜನ ಇದ್ರು ಮೇಡಮ್. ಎಲ್ಲರೂ ಸ್ನೇ ಸ್ನೇಹಿತರೆ ಗೆಳೆಯರು ಮೇಡಮ್.
ಹ್ಞೂ ಹ್ಞೂ ಪ್ರತಿ ವರ್ಷನೂ ಈ ಆರು ಜನನೇ ಬ್ಯಾನರ್ ಕಟ್ಟೋದಾ?
ಹ್ಞೂ ಮೇಡಮ್, ಇವರೇ ಕಟ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಜನ ಕೂಡ್ತಿದ್ರು. ಅವ್ರು ಇವರು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಾರ.
ಹ್ಞೂ ಹ್ಞೂ
ಇವ್ರಷ್ಟ ಇಲ್ಲಿ ಊರಾಗ ಇದ್ದಿದ್ದು, ಇವ್ರಷ್ಟ ಮಾಡಿದ್ರು.
ಹ್ಞೂ
ಈಗ ಹಿಂಗೆ ಮಾಡ್ಕೊಂಡ್ರು ಜನ್ಮಕ್ಕೆ ಕೂತು ತೊಗೊಂಬನ್ಕಂದ್ರು, ತಮ್ಮ ಜನ್ಮನ ತಾವು ಕಳ್ಕೊಂಡ್ರು.
ಹ್ಞೂ ನವೀನ್ ಏನು ಮಾಡ್ತಾ ಇದ್ದಮ್ಮ? ಕೆಲಸ ಏನು ಮಾಡ್ತಾ ಇದ್ದಿದ್ದು?
ನವೀನ ರೋಡಿನ ಕೆಲ್ಸಕ್ಕೆ ಹೋಗಿದ್ರಿ, ಹೊಲ ಮನೆ ಕೆಲಸ ಮಾಡ್ತಿದ್ರಿ.
ಹ್ಞೂ ಹ್ಞೂ ಅವನ ಫ್ರೆಂಡ್ಸು ಈಗ ಹನುಮಂತು ಮತ್ತು ಮುರಳಿ ಅವ್ರೇನು ಮಾಡ್ತಾ ಇದ್ರು?
ಹ್ಞೂ ಮೇಡಮ್, ಕೆಲ್ಸಕ್ಕೆ ಹೋಗಿ ಮನೆತನ ನಡೆಸ್ತಿದ್ ಮೇಡಮ್. ಅವರು ಇದೆ ಮೇಡಮ್, ಇವರು ಸೇಮ್ ಮೂವರು ಅದನ್ನು ಮಾಡ್ತಿದ್ರು ಮೇಡಮ್.
ಹ್ಞೂ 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 ಅವರೆಲ್ಲರೂ ಪ್ಲ್ಯಾನ್ ಮಾಡಿಕೊಂಡೆ ಈ ರೀತಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು, ಬ್ಯಾನರ್ ಕಟ್ಟಬೇಕು ಅಂತ ಮೊದಲೇ ಪ್ಲ್ಯಾನ್ ಆಗಿತ್ತು. ಅದು ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಗೊತ್ತಿಲ್ಲ ಮೇಡಮ್, ಅವ್ರವ್ರ ಮಾತು ಮಾತಾಡ್ಕೊಂಡಾರ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಎಲ್ಲ ಹೋಗಿ ಅಡವಿಗೆ ಹೋಗಿ ಇವನ್ನ ಕಟಾವು ಕೋಲು ಕಟಾವು ಮಾಡ್ಕೊಂಬಂದು ಅವನ್ನೆಲ್ಲ ಹುಗ್ದಾರ ಮೇಡಮ್.
ಹ್ಞೂ
ಹುಗಿದು ಅವೆಲ್ಲ ಕಬ್ಬಿಣದ್ದು ಅದು ಈ ಚಕ್ ಚಕ್ ಕಬ್ಬಿಣದ್ದು ಹಿಡ್ಕೊಂಡು ಹಿಂಗೆ ಹಾಕಕ್ಕೆ ಹೋಗ್ಯಾರ ಮೇಡಮ್. ಆವಾಗ ಮೇಲೆ ನಿಂತ್ರ ಇದಾಗೈತೆ ಮೇಡಮ್.
ಹ್ಞೂ ಹ್ಞೂ ನಿಮ್ಮ ಶಾ ಅವ್ರಿಗೆ ಶಾಕ್ ಹೊಡಿತಲ್ಲ, ಆವಾಗಲೇ ನಿಮ್ಗೆ ವಿಷಯ ಮುಟ್ತಾ ಬಂದು?
ಶಾಕ್ ಹೊಡೆದು ಎಲ್ಲಾರು ಬಿದ್ದಿದ್ರು ಮೇಡಮ್.
ಹ್ಞೂ
ಹೊಯ್ಕೆನದು ಬಡ್ಕೊಳೋದು ಮಾಡೋದು ನೋಡಿ ನಾವೆಲ್ಲರೂ ಓಡಿ ಹೋಗೇವಿ ಮೇಡಮ್.
ಎಷ್ಟು ದೂರ ನಿಮ್ಮ ಮನೆಯಿಂದ?
ದೂರ ಸ್ವಲ್ಪ ಮೇಡಮ್, ಸ್ವಲ್ಪ ಐತೆ ಮೇಡಮ್.
ನಿಮ್ಮ ಹ್ಞೂ ಅವ್ರು ಕಿರ್ಚ್ ಕಿರ್ಚಿದ್ದೆಲ್ಲ ನಿಮ್ಗೆ ಕೇಳಿಸಿದೆ?
ಸ ಹ್ಞೂ ಮೇಡಮ್, ಅವರೆಲ್ಲ ಹತ್ತಿದ್ದು ಎಲ್ಲ ಕಿರ್ಚಿದ್ದು ಕೇಳಿದ್ರು ಮೇಡಮ್.
ಹ್ಮ್
ಹೋಯ್ಕೆನದು ಬರ್ಕಣದು ಮಾಡೋದು ಓಡಾಡೋ ಕದ ತೆಗೆದು ಹೋಗಿ ನೋಡೆ ಮೇಡಮ್.
ಹ್ಮ್ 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 ಇವತ್ತು ಯಶ್ ಬಂದು ಹೇಳಿದ ಏನ್ ಗೊತ್ತಾ, ಅವ್ರು ಹೇಳಿದ್ರು, ಈ ರೀತಿ ಕಟೌಟ್ ಕಟ್ಟೋದ್ರಿಂದ ನಾವ್ ಯಾರೂ ಕೂಡ ಖುಷಿ ಆಗಲ್ಲ, ನಾವು ನೀವೆಲ್ಲಿರ್ತೀರೋ ಅಲ್ಲಿಂದ ಬಂದು ಹರಿಸಿ, ನಮ್ಗೆ ನಿಮ್ಮ ವಿಶ್ ತಲುಪುತ್ತೆ, ನಾವು ಖುಷಿ ಆಗ್ತೀವಿ, ಆಧಾರ ಸ್ತಂಭ ಆಗಿರ್ತೀರಿ ಮನೆಗಳಿಗೆ.
ಹ್ಞೂ
ಈ ರೀತಿ ಹುಚ್ಚಾಟ ಮಾಡೋದ್ರಿಂದ ನಿಮ್ಮ ಪ್ರಾಣ ಕಳ್ಕೊಳ್ಳೋದ್ರಿಂದ ನಮಗೂ ಕೂಡ ಬೇಸರ ಅಂತ ಹೇಳಿದ್ರು. ಏನು ಹೇಳ್ತಿರ್ತಾವ್?
ಹೌದು ಮೇಡಮ್, ಹೇಳಿದ್ರು.
ಹ್ಮ್ ಹ್ಮ್
ನಾವು ಅವ್ರಿಗೆ ಕಟಾವು ಕಟ್ ಅಂತಂದು ಹೇಳಂಗಿಲ್ವಾ, ಅವ್ರು ಹುಚ್ಚ ಅಭಿಮಾನಿ, ಹುಚ್ಚು ಹುಚ್ಚು ಮಾಡ್ಕ್ಯಂದು ನಮ್ಮ ಪ್ರೀತಿಗೆ ಇದನ್ನು ಮಾಡಿ ಹೋಕ್ಕಾರ ಮೇಡಮ್ ಅಂತಂದು ಹೇಳಿದ್ರು ಮೇಡಮ್.
ಹ್ಮ್ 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 ಏನ್ ಹೇಳ್ತೀರಿ ಎಲ್ಲ ಯುವಕರಿಗೆ ಅಮ್ಮ ಈ ಸಂದರ್ಭದಲ್ಲಿ?
ಹುಚ್ಚ ಅಭಿಮಾನಿ ಮೇಡಮ್ ಅವರು ಅಂತಂದು ಹೇಳಿದ್ರು. ಏನು ಹೇಳ್ಬೇಕು ಮೇಡಮ್, ನಮ್ಮ ಮಗನ ಕಳ್ಕೊಂಡಿದ ಮೇಲೆ ಏನು ಹೇಳ್ಬೇಕು ಮೇಡಮ್ ನಾವು?
ಅಲ್ಲ, ನಿಮ್ಮ ಮಗ ಅಂತೂ ಈಗ ವಾಪಸ್ ಬರಲ್ಲ. ಈ ರೀತಿ ಹುಚ್ಚು ಅಭಿಮಾನ ಇಟ್ಕೊಂಡಿರ್ತಾರಲ್ಲ ಯುವಕರು, ಬ್ಯಾನರ್ ಕಟ್ಟೋದು, ಆ ಯಶನ್ನ ನೋಡೋದಕ್ಕೆ ಆಗ್ಲಿಲ್ಲ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಂಥವ್ರಿಗೆ ಏನ್ ಬುದ್ಧಿವಾದ ಹೇಳ್ತೀರಿ?
ಅದು ಏನು ಮೇಡಮ್, ನಾವು ಹೇಳ್ತೇವೆ ಮೇಡಮ್, ಇಂಥ ಎಲ್ಲ ಹುಚ್ಚ ಹುಚ್ಚು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಪ್ಪ, ತಂದೆ ತಾಯಿ ಹೊಟ್ಟೆ ಉರ್ಸಕ್ಕೆ ಹೋಗ್ಬೇಡ್ರಪ್ಪ, ಚೆಂದಾಗಿ ನಿಮ್ಮ ಪ್ರೀತಿ ನಿಮ್ಮ ಅಭಿಮಾನಿ ನಿಮ್ಮ ತಲೆ ಇಟ್ಕೊಂಡು ಅವ್ರಿಗೆ ವಿಶ್ ಮಾಡ್ರಪ್ಪ ಅಂತಂದು ಹೇಳ್ತೇವೆ ರೀ ಮೇಡಮ್.
ಹ್ಮ್ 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 ಹ್ಮ್
ಇದಕ್ಕೆ ಹೆಚ್ಚಿಂದು ಏನು ಹೇಳ್ಬೇಕು ಮೇಡಮ್?
ನಿಜ ನಿಜ
ನಾವೇನಾರ ಆಗಿದ್ದ ಘಟನೆ ನೀವು ಮಾಡ್ಕೋಬ್ಯಾಡ್ರಿ ಅಂತಂದು ಹೇಳ್ತೇವೆ ಮೇಡಮ್.
ಎಸ್, ಧೈರ್ಯವಾಗಿರಿಮ್ಮ. Thank you so much Asianet Suvarna News ಜೊತೆ ಮಾತನಾಡಿದ್ದಕ್ಕಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.